ಮಂಡ್ಯ ತಾಲೂಕಿನ ಮೊತ್ತಹಳ್ಳಿ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವು ಯಶಸ್ವಿಯಾಗಿ ನೆರವೇರಿತು. ಕೊತ್ತತ್ತಿ ಗ್ರಾಮ ಪಂಚಾಯಿತಿ, ಕಿರಣಸ್ಪರ್ಶ ಟ್ರಸ್ಟ್, ಪಿಇಎಸ್ ಪದವಿ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ, ಸುರಕ್ಷಾ ನರ್ಸಿಂಗ್ ಹೋಂ ಮಂಡ್ಯ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೊತ್ತತ್ತಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮೊತ್ತಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ನಡೆದಿದ್ದು, ಕಾರ್ಯಕ್ರಮವನ್ನು ಪಿಇಎಸ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ನೀಲಕಂಠರವರು ಉದ್ಘಾಟಿಸಿದರು. ಎಸ್ಡಿ ಜಯರಾಮ್ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಮಾದೇಶ್ ಮಾತನಾಡಿ, ಕೋವಿಡ್ ಆದ ನಂತರ ನಮಗೆ ಆರೋಗ್ಯ ಎಷ್ಟು ಮುಖ್ಯ ಎಂಬುದು ಗೊತ್ತಾಗಿದೆ. ಪ್ರಸ್ತುತ ನಾವು ದೈನಂದಿನ ಜೀವನದಲ್ಲಿ ನಮ್ಮ ಆರೋಗ್ಯವನ್ನು ನಮ್ಮ ಹಿಡಿತದಲ್ಲಿಟ್ಟುಕೊಂಡು ಪ್ರತಿದಿನ ವ್ಯಾಯಾಮವನ್ನು ಮಾಡಿ ಆರೋಗ್ಯಕರವಾದ ಆಹಾರ ಪದಾರ್ಥಗಳನ್ನು ಸೇವಿಸಬೇಕು. ಜೊತೆಗೆ ನಮ್ಮ ಆರೋಗ್ಯದ ಮೇಲೆ ನಿಗಾವಹಿಸಿ ಜಾಗರೂಕತೆಯಿಂದ ಜೀವನ ನಡೆಸಬೇಕು ಎಂದು ಹೇಳಿದರು.
ಮುಂಚೆ 1947ರ ಹಿಂದೆ ಎಲ್ಲ ಇಡೀ ಪ್ರಪಂಚದಲ್ಲಿ ಸಾಂಕ್ರಾಮಿಕ ರೋಗಗಳು ಬಂದು ಮೃತಪಟ್ಟಷ್ಟು ಜನಗಳ ಸಂಖ್ಯೆ ಯಾವ ಯುದ್ಧಗಳಿಂದನೂ ಆಗಿಲ್ಲ. ಮೊದಲೆಲ್ಲ ತಮ್ಗೆಲ್ಲ ತಿಳಿದಿದೆ, ಪ್ಲೇಗ್ ಬರ್ತಾ ಇತ್ತು, ಕಾಲ್ರಾ ಬರ್ತಿತ್ತು, ಸಿಡುಬು, ದಡಾರ, ಮಿಸಲ್ಸ್, ಮಮ್ಸ್, ಹೀಗೆ ಸಾಂಕ್ರಾಮಿಕ ರೋಗಗಳು ಬಂದು ಬಂದು ಮನುಷ್ಯನ ಜೀವವನ್ನೇ ಒಂದು ತೆತ್ತುವಂತ ಸಂದರ್ಭಗಳಿದ್ವು. ಆಗ ನಮ್ಮ ವೈದ್ಯಕೀಯ ವಿಜ್ಞಾನದಲ್ಲಿ ಎಷ್ಟು ಆವಿಷ್ಕಾರಗಳಾದವು ಅಂದ್ರೆ, ವೈದ್ಯಕೀಯ ವಿಜ್ಞಾನ ಇರ್ಬೋದು, ವಿಜ್ಞಾನ ಇರ್ಬೋದು.
ನಂತರ ಕಿರಣ ಸ್ಪರ್ಶ ಟ್ರಸ್ಟ್ ಉಪಾಧ್ಯಕ್ಷರಾದ ಮೊತ್ತಹಳ್ಳಿ ಸಚಿನ್ ರವರು ಮಾತನಾಡಿ, ಇಂತಹ ಶಿಬಿರಗಳು ಮತ್ತೆ ಹಲವಾರು ಕಡೆ ಮಾಡಲಿದ್ದೇವೆ, ಇದಕ್ಕೆ ಎಲ್ಲರ ಸಹಕಾರ ಬೇಕು ಎಂದು ತಿಳಿಸಿದರು.
ಇದು ನಡೆದಂಥ ಶಿಬಿರ ತುಂಬ, ಇದು ನಮ್ಮ ಗ್ರಾಮದಲ್ಲಿ ನಡೆದದ್ದು ತುಂಬ ನಮ್ಮ ಗ್ರಾಮದ ಎಲ್ಲ ಜನರಿಗೆ ಅನುಕೂಲ ಆಗದೆ. ಇಂಥ ಶಿಬಿರಗಳು ಮತ್ತಷ್ಟು ಆಗಬೇಕು ಎಲ್ಲ ಕಡೆ ಅನ್ನೋದು ನಮ್ಮ ಆಶಯ. ಇದು ನಾವು ನಮ್ಮ ಕಿರಣ ಸ್ಪರ್ಶ ಟ್ರಸ್ಟಿಂದ ಆಯೋಜನೆ ಮಾಡಿದ್ದು. ಇದು ಕೇವಲ ನಮ್ಮ ಗ್ರಾಮಕ್ಕೆ, ಒಂದೇ ಗ್ರಾಮಕ್ಕೆ ಇದು ಸೀಮಿತ ಆಗದೆ ಮುಂದೆ ಹೆಚ್ಚೆಚ್ಚು ಗ್ರಾಮಗಳಲ್ಲಿ ಮಾಡ್ತಾ ಇದ್ರ ಜೊತೆಗೆ ನಾವು ಸಾಮಾಜಿಕ ಕಾರ್ಯಗಳನ್ನು ಮಾಡ್ತೀವಿ. ದಯವಿಟ್ಟು ಇದಕ್ಕೆ ಎಲ್ಲರ ಬೆಂಬಲ ಬೇಕು ಅಂತ ನಾವು.
ಕಾರ್ಯಕ್ರಮದಲ್ಲಿ ಆಡಳಿತ ವೈದ್ಯಾಧಿಕಾರಿ doctor Madesh, doctor Sarvamangala, doctor Madhunandan, doctor Lakshmish, doctor ಸೌಮ್ಯರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. 500ಕ್ಕೂ ಹೆಚ್ಚು ಜನರು ಈ ಶಿಬಿರದಲ್ಲಿ ಪಾಲ್ಗೊಂಡು ತಮ್ಮ ಆರೋಗ್ಯವನ್ನು ಪರೀಕ್ಷೆ ಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಕೊತ್ತತ್ತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೆ ಮಧು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರದೀಪ್ ಕುಮಾರ್, ಪಣಕನಹಳ್ಳಿ ಗ್ರಾಮದ ಮುಖಂಡರಾದ ಚಾಮೇಗೌಡ, ಕಿರಣ ಸ್ಪರ್ಶ ಟ್ರಸ್ಟ್ ಎಲ್ಲಾ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.